Hi hello friends, welcome back to my channel My Dream Girl ಭಾಗ ನಲವತ್ತು. ಅದಾದ ನಂತರ ತಾರಕ್ ತೆಗೆದುಕೊಂಡ ಎಲ್ಲ ಡ್ರೆಸ್ಗಳು ಮತ್ತು ಆಕ್ಸೆಸರೀಸ್ಗಳಿಗೆ ಒಟ್ಟು ಎರಡು ಲಕ್ಷ ಖರ್ಚು ಮಾಡಿ ಕ್ಲಾತ್ ಸೆಕ್ಷನ್ನಿಂದ ಹೊರಗೆ ಬಂದರು. ನಂತರ ಮೊಬೈಲ್ ಸ್ಟೋರ್ಗೆ ಹೋಗಿ ತಾರಕ್ ಬ್ರ್ಯಾಂಡೆಡ್ ಮೊಬೈಲ್ಗಳನ್ನು ನೋಡುತ್ತಿದ್ದರೆ ಅವು ಬೇಡ ಎಂದು ಹೇಳಿ ಆ ಹುಡುಗಿಗೆ ಮೊದಲು ಇದ್ದ ಅದೇ ಮೊಬೈಲ್, ಅದೇ ಬ್ರ್ಯಾಂಡ್, ಅದೇ ಬಣ್ಣದ ಫೋನ್ ತೆಗೆದುಕೊಂಡು ಬಿಲ್ ಮಾಡಿಸಿ ಅದಕ್ಕೆ ತಾರಕ್ ತನ್ನ ಕಾರ್ಡ್ ಕೊಡಲು ಹೋಗುತ್ತಿದ್ದಾಗ ಅದನ್ನು ಬೇಡ ಎಂದು ಹೇಳಿ ತನ್ನ ಬಳಿ ಇದ್ದ ಲಿಕ್ವಿಡ್ ಕ್ಯಾಶ್ ಕೊಟ್ಟು ಮೊಬೈಲ್ ಸ್ಟೋರ್ನಿಂದ ಹೊರಗೆ ಬಂದರು. ಅದಾದ ನಂತರ ಕ್ಲಾತ್ ಸೆಕ್ಷನ್ನಲ್ಲಿ ಮಾಡಿದ ಶಾಪಿಂಗ್ ಬಿಲ್ಗಾಗಿ ಕೌಂಟರ್ ಹತ್ತಿರ ಕಾಯುತ್ತಿದ್ದ ತಾರಕ್ಗೆ ಬಿಲ್ ರಶೀದಿಗಳನ್ನು ಆ ಕ್ಯಾಶಿಯರ್ ಕೊಟ್ಟನು. ಆ ಬಿಲ್ಗಳನ್ನು ನೋಡಿ ಅದರಲ್ಲಿ ಕ್ಯೂಟಿ ಮತ್ತು ತಾರಕ್ಗೆ ಸಂಬಂಧಿಸಿದ ಡ್ರೆಸ್ಗಳು ಮತ್ತು ತಾರಕ್ ಸೆಲೆಕ್ಟ್ ಮಾಡಿದ ಸೀರೆಗೆ ಮಾತ್ರ ಬಿಲ್ ಇತ್ತು. ಮತ್ತೊಂದು ಬಿಲ್ನಲ್ಲಿ ಕೇವಲ ಸಾವಿರ ರು ಮೌಲ್ಯದ ಸೀರೆಯ ಬಿಲ್ ನೋಡಿ ಇದೇನು ಎಂದು ತಾರಕ್ ಕೇಳಿದನು ಆ ಕವರನ್ನು ತೋರಿಸುತ್ತಾ. ಏನಿದು ಎಂಬಂತೆ ಆ ಕ್ಯಾಶಿಯರ್ ಪಕ್ಕದಲ್ಲಿದ್ದ ಸೇಲ್ಸ್ ಗರ್ಲ್ನನ್ನು ನೋಡುತ್ತಿದ್ದಾಗ ಸೇಲ್ಸ್ ಗರ್ಲ್ ಅದು ಸರ್, ಮೇಡಮ್ ಅವರು ಸೆಲೆಕ್ಟ್ ಮಾಡಿದ ಸೀರೆ ಮತ್ತು ಈಗಾಗಲೇ ಅದು ಪೇಯ್ಡ್ ಕೂಡ ಆಗಿದೆ ಎಂದು ಹೇಳಿದಳು. ವಿಷಯ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಕೊಂಡ ತಾರಕ್ ಅಲ್ಲಿ ಇಶ್ಯೂ ಮಾಡುವುದು ಇಷ್ಟವಿಲ್ಲದೆ ಬಿಲ್ ಸೆಟಲ್ ಮಾಡಿ ಆ ಪ್ಯಾಕೆಟ್ಗಳನ್ನೆಲ್ಲ ಕಾರಿನಲ್ಲಿ ಇಡಲು ಅಲ್ಲಿನವರಿಗೆ ಆರ್ಡರ್ ಮಾಡಿ ಕಾರ್ ಕೀಸ್ ಮತ್ತು ಕಾರ್ ನಂಬರ್ ಹೇಳಿ ಸಾಹಿಯನ್ನು ಕೋಪದಿಂದ ನೋಡಿ ಫುಡ್ ಸೆಕ್ಷನ್ ಕಡೆಗೆ ಹೋದನು. ಅಸಲಿಗೆ ತಾರಕನ ನೋಟ ನೋಟವನ್ನು ಸ್ವಲ್ಪವೂ ಲೆಕ್ಕಿಸದೆ ಸಾಹಿ ಕೂಡ ಅವನ ಹಿಂದೆಯೇ ಫುಡ್ ಸೆಕ್ಷನ್ ಕಡೆಗೆ ಹೆಜ್ಜೆ ಹಾಕಿದಳು. ಸಾಹಿ ಹೋಗುವಷ್ಟರಲ್ಲಿ ತಾರಕ್ ಕಾರ್ನರ್ನ ಟೇಬಲ್ ಹತ್ತಿರ ಕೂತಿದ್ದನು. ಅವನನ್ನು ಹುಡುಕಿಕೊಂಡು ಹೋದ ಸಾಹಿ ಅವನ ಮುಂದಿನ ಸೀಟ್ನಲ್ಲಿ ಕುಳಿತು ಅವನನ್ನು ಅವನ ಕೋಪವನ್ನು ಸ್ವಲ್ಪವೂ ಕೇರ್ ಮಾಡದೆ ಮೆನು ಕಾರ್ಡ್ ತಿರುಗಿಸುತ್ತಾ ಬೇರರ್ನನ್ನು ಕರೆದು ತನಗೆ ಬೇಕಾದ ಆರ್ಡರ್ ಮಾತ್ರ ಹೇಳಿಕೊಂಡಳು. ಸಾಹಿಯ ಆರ್ಡರ್ ನೋಟ್ ಮಾಡಿಕೊಂಡು ಆ ಬೇರರ್ ತಾರಕ್ ಕಡೆಗೆ ತಿರುಗಿ ಆರ್ಡರ್ ಸರ್ ಎಂದನು ವಿನಯದಿಂದ. ತಾರಕ್ ಮಾತ್ರ ಕೋಪದಿಂದ ಸಾಹಿಯನ್ನೇ ನೋಡುತ್ತಾ ಅಸಲಿಗೆ ಅವನ ಮಾತನ್ನು ಸಹ ಕಿವಿಗೆ ಹಾಕಿಕೊಳ್ಳಲಿಲ್ಲ. ಒಂದಕ್ಕೆ ಮೂರು ಬಾರಿ ಕೇಳಿದರೂ ತಾರಕ್ನಿಂದ ರೆಸ್ಪಾನ್ಸ್ ಬಾರದಿದ್ದಾಗ ಸಾಹಿ ತನ್ನ ಆರ್ಡರ್ ಕೂಡ ಹೇಳಿ ಬೇರರ್ನನ್ನು ಕಳುಹಿಸಿ ಫೋನ್ ನೋಡಿಕೊಂಡು ಕುಳಿತಳು ಆರ್ಡರ್ ಬರುವವರೆಗೆ. ತನ್ನನ್ನು ಅಸಲಿಗೆ ಸ್ವಲ್ಪವೂ ಲೆಕ್ಕಿಸದೇ ಇರುವ ಸಾಹಿಯನ್ನು ನೋಡಿದರೆ ತಾರಕಗೆ ಕೋಪ ಹೆಚ್ಚಾಗುತ್ತಾ ಇರಲು ಪಾಕೆಟ್ನಲ್ಲಿರುವ ಬಿಲ್ ತೆಗೆದು ಅವಳ ಮುಂದೆ ಇಟ್ಟು ಇದೇನು ಎಂದನು. ಏನಿದು ಬಿಲ್? ಅಷ್ಟು ಗೊತ್ತಿಲ್ವಾ ಅಂದಳು ಸಾಹಿ ತುಂಬ ಕ್ಯಾಸುವಲ್ ಆಗಿ. ಅದೇ ಕೇಳುತ್ತಿರುವುದು, ಏನು ಇಷ್ಟು ಕಡಿಮೆ ಬೆಲೆಯ ಸೀರೆ ತೆಗೆದುಕೊಂಡಿದ್ದೀಯಾ, ಅದು ನನಗೆ ಗೊತ್ತಿಲ್ಲದೆ ಬಿಲ್ ಕೂಡ ನೀನೇ ಪೇ ಮಾಡಿದ್ದೀಯಾ ಅಂದರೆ ಅಂದ.
ಏನೇನು? ನನಗೆ ಇಷ್ಟವಾಗಿದ್ದು ತೆಗೆದುಕೊಂಡೆ ಅಂದ್ಲು. ನಾನಿದ್ದಾಗ ಎಲ್ಲ ಕಾಸ್ಟ್ಲಿ ಸೀರೆಗಳನ್ನು ತೋರಿಸಿದರೆ ಇಷ್ಟವಾಗಲಿಲ್ಲ. ಆದರೆ ಆಫ್ಟರ್ ಆಲ್ ಈ ಸಾವಿರ ರೂಪಾಯಿ ಮೌಲ್ಯದ ಚೀಪ್ ಸೀರೆ ನಿನಗೆ ಇಷ್ಟವಾಯಿತಾ ಅಂದ. ಇಷ್ಟವಾಯಿತು, ಆದ್ದರಿಂದ ತೆಗೆದುಕೊಂಡೆ. ಮೇಲಾಗಿ ಸೀರೆ ಇಷ್ಟವಾಗಬೇಕೆಂದರೆ ಬೇಕಾಗಿರುವುದು ಅದರ ಎಕ್ಸ್ಪೆನ್ಸಿವ್ನೆಸ್ ಅಲ್ಲ. ಹಾಗೆಯೇ ನನ್ನ ರೇಂಜ್ ಕೂಡ ಅಷ್ಟೇ. ಆದ್ದರಿಂದ ನಾನು ಹಾಗೆಯೇ ತೆಗೆದುಕೊಂಡೆ ಅಂದ್ಲು. ತಾರಕ್ ಕೋಪದಿಂದ ನುಂಗುತ್ತಾ, ಹಾಗಾದರೆ ಬಿಲ್ ಏಕೆ ಪೇ ಮಾಡಿದ್ದೀಯಾ? ನಿನ್ನ ಗಂಡ ಕನಿಷ್ಠ ಆ ಸಾವಿರ ರೂಪಾಯಿ ಕೊಟ್ಟು ಕೂಡ ನಿನಗಾಗಿ ಸೀರೆ ಕೊಳ್ಳಲಾಗದ ಅಸಮರ್ಥ ಅಂದುಕೊಂಡೆಯಾ? ನಿನ್ನ ಗಂಡನ ಹತ್ತಿರ ಕನಿಷ್ಠ ನಿನಗೆ ಸೀರೆ ಕೊಡಿಸಲು ದುಡ್ಡಿಲ್ಲ ಅಂತಾನಾ? ಅಥವಾ ನನ್ನ ದುಡ್ಡಿನಿಂದ ಕೊಂಡ ಸೀರೆ ನಿನಗೆ ಉಡುವುದು ಇಷ್ಟವಿಲ್ಲ ಅಂತಾನಾ ಅಂದ. ಸಾಹಿ ತುಂಬ ಸಿಂಪಲ್ಲಾಗಿ ಕೂಲಾಗಿ ತೆಗೆದುಕೊಂಡು, ಹೌದು, ಆ ಮೂರನೇ ಕಾರಣವೇ ಅಂದುಕೋ ಅಂದಳು ಸಿಂಪಲ್ಲಾಗಿ. ಅಂದರೆ ಏನು? ನಾನು ಕೊಂಡುಕೊಟ್ಟರೆ ನಿನಗೆ ಆ ಸೀರೆ ಬೇಡವಾ? ನಾನು ನನ್ನ ದುಡ್ಡಿನಿಂದ ಕೊಂಡದ್ದು ಯಾವುದು ಅಂದಾಗ ಸಾಹಿ ಏನೂ ಉತ್ತರಿಸದೆ ಆಗಲೇ ತನ್ನ ಆರ್ಡರ್ ಬಂದಿದ್ದರಿಂದ ತಿನ್ನುವುದರಲ್ಲಿ ಬ್ಯುಸಿ ಆದಳು. ಅಸಲಿಗೆ ತನ್ನನ್ನು ಸ್ವಲ್ಪವೂ ಲೆಕ್ಕಿಸದೇ ಇರುವ ಸಾಹಿಯ ಮೇಲೆ ಹುಚ್ಚನಂತೆ ಕೋಪ ಬರುತ್ತಿದ್ದರೆ, ಹೋ, ನಿನ್ನ ಹತ್ತಿರ ಅಷ್ಟು ಹೆಚ್ಚು ಹಣ ಇದೆಯಾ, ಓಕೆ ಅನ್ನುತ್ತಾ ಅವಳು ತಿನ್ನುತ್ತಿದ್ದ ಪ್ಲೇಟನ್ನು ಕಿತ್ತುಕೊಂಡು ಎಲ್ಲವನ್ನೂ ತಾನು ತಿನ್ನುತ್ತಿದ್ದರೆ ಸಾಹಿ ಅವನನ್ನು ಸಿಟ್ಟಿನಿಂದ ನೋಡಿ ಅದು ನನ್ನದು ಅಂದಳು. ಗಂಡ ಹೆಂಡತಿಯರ ಮಧ್ಯದಲ್ಲಿ ನಿನ್ನದು ನನ್ನದು ಏನು ಡಾರ್ಲಿಂಗ್? ಮೇಲಾಗಿ ನೀನು ನನ್ನ ದುಡ್ಡು ಖರ್ಚು ಮಾಡಬಾರದು ಎಂದು ಅಷ್ಟು ಸ್ಟ್ರಾಂಗ್ ಆಗಿ ಫಿಕ್ಸ್ ಆದ ಮೇಲೆ ಇನ್ನು ನನ್ನ ಖರ್ಚು ಕೂಡ ನೀನೇ ಭರಿಸು ಎಂದು ಹೇಳುತ್ತಾ ಕೇವಲ ಎರಡು ಸ್ಪೂನ್ ಮಾತ್ರ ತಿಂದು ಈ ಬಿಲ್ ಕೂಡ ಪೇ ಮಾಡಿ ಹೊರಗೆ ಬಾ ಎಂದು ಆ್ಯಟಿಟ್ಯೂಡ್ನಿಂದ ಹೇಳಿ ಅಲ್ಲಿಂದ ಹೊರಟು ಹೋದನು ತಾರಕ್. ಸಾಹಿ ಕೋಪದಿಂದ ನೋಡಿ ಟೇಬಲ್ ಮೇಲೆ ತಾರಕ್ ತಿಂದು ಬಿಟ್ಟು ಹೋದ ಫುಡ್ಡನ್ನು ಪೂರ್ತಿ ಪ್ಯಾಕಿಂಗ್ ಮಾಡಿಕೊಡಲು ಅಲ್ಲಿನ ವರ್ಕರ್ಸ್ ಸಹಾಯದಿಂದ ಪ್ಯಾಕ್ ಮಾಡಿಸಿಕೊಂಡು ಹೊರಗೆ ಬಂದಳು. ಅಲ್ಲಿಯವರೆಗೆ ಸ್ವಲ್ಪ ದೂರದಲ್ಲಿ ನಿಂತು ಸಾಹಿ ತಿನ್ನುತ್ತಾಳೋ ಇಲ್ಲವೋ ಎಂದು ನೋಡಿದ ತಾರಕ್ಗೆ ಅವಳು ಅದನ್ನು ತಿನ್ನದೆ ಪ್ಯಾಕ್ ಮಾಡಿಸುತ್ತಿದ್ದರೆ ಅವಳು ಏಕೆ ಹಾಗೆ ಮಾಡಿಸುತ್ತಾಳೆಂದು ಅರ್ಥವಾಗದೆ ಕೋಪದಿಂದ ಕಾರ್ ಹತ್ತಿರ ಹೋದನು. ಸಾಹಿ ಆ ಪ್ಯಾಕೆಟ್ಗಳೊಂದಿಗೆ ಪಾರ್ಕಿಂಗಿಗೆ ಹೋಗಿ ಈಗಾಗಲೇ ಕಾರ್ ಸ್ಟಾರ್ಟ್ ಮಾಡಿದ ತಾರಕ್ನನ್ನು ಒಮ್ಮೆ ನೋಡಿ ಕಾರಿನಲ್ಲಿ ಕೂರದೆ ಆ ಪಾರ್ಕಿಂಗ್ ಏರಿಯಾದಿಂದ ಹೊರಗೆ ಹೋಗಿ ರೋಡ್ ಕ್ರಾಸ್ ಮಾಡುತ್ತಿದ್ದರೆ ತಾರಕ್ ಕೋಪದಿಂದ ಕಾರ್ ಇಳಿದು, ಸಾಹಿ ನಿಲ್ಲು, ಏನು ನನ್ನ ದುಡ್ಡಿನಿಂದ ಏನು ಕೊಂಡರೂ ತೆಗೆದುಕೊಳ್ಳುವುದಿಲ್ಲ ಎಂದು ಮಾತ್ರ ಅಂದುಕೊಂಡೆ, ಕನಿಷ್ಠ ನನ್ನ ಕಾರ್ನಲ್ಲಿ ಕೂಡ ಕೂರುವುದಿಲ್ಲವಾ ಎಂದು ಹೇಳುತ್ತಿರುವಾಗಲೇ ಸಾಹಿ ರೋಡ್ ಕ್ರಾಸ್ ಮಾಡುತ್ತಾ ಹೋಗಿ ಫುಟ್ಪಾತ್ ಹತ್ತಿರ ಕೂತಿದ್ದ ಭಿಕ್ಷುಕರಿಗೆ ರೆಸ್ಟೋರೆಂಟ್ನಲ್ಲಿ ಪ್ಯಾಕ್ ಮಾಡಿಸಿದ್ದ ಪ್ಯಾಕೆಟ್ಗಳನ್ನು ಕೊಟ್ಟು ಹಿಂದಿರುಗಿ ಮತ್ತೆ ತಾರಕ್ ಕಡೆಗೆ ಬಂದಳು. ಸಾಹಿ ಮಾಡಿದ ಕೆಲಸಕ್ಕೆ ಮನಸ್ಸಿನಲ್ಲಿ ಒಂದು ಕಡೆ ಸಂತೋಷವಾಗಿದ್ದರೂ.
ಮತ್ತೊಂದು ಕಡೆ ತಾನು ತಿಂದ ಫುಡ್ ತಿನ್ನದೆ ಭಿಕ್ಷುಕರಿಗೆ ಕೊಟ್ಟಿದ್ದಾಳೆಂದು ಈಗೋ ತೋರಿಸುತ್ತಾ ಅವಳೊಂದಿಗೆ ಮಾತನಾಡದೆಯೇ ಹೋಗಿ ಕಾರ್ನಲ್ಲಿ ಕುಳಿತನು ತಾರಕ್. ಸಾಹಿ ಕೂಡ ತಾರಕ್ನನ್ನು ಫಾಲೋ ಮಾಡಿ ಹೋಗಿ ಕಾರ್ನಲ್ಲಿ ಕೂರಲು ಸಾಹಿಯ ಮೇಲಿದ್ದ ಕೋಪವನ್ನೆಲ್ಲ ಸ್ಟೇರಿಂಗ್ ಮೇಲೆ ತೋರಿಸುತ್ತಾ ಕಾರ್ ರೋಡ್ ಮೇಲೆ ಓಡುತ್ತಿದೆಯೋ ಅಥವಾ ಗಾಳಿಯಲ್ಲಿ ತೇಲುತ್ತಿದೆಯೋ ಎಂಬಷ್ಟು ಸ್ಪೀಡ್ನಲ್ಲಿ ಕಾರನ್ನು ತನ್ನ ವಿಲ್ಲಾ ಕಡೆಗೆ ಓಡಿಸಿದನು ತಾರಕ್. ತಾರಕ್ನ ಸ್ಪೀಡ್ಗೆ ಸಾಹಿಯ ಹೃದಯ ಭಯದಿಂದ ಹೊಡೆಯುತ್ತಿದ್ದರೂ ಅದು ಮುಖದಲ್ಲಿ ಕಾಣಿಸದಂತೆ ತುಂಬ ಕಷ್ಟಪಡುತ್ತಾ ಒಂದು ಕೈಯಲ್ಲಿ ಡೋರ್ ಹ್ಯಾಂಡಲನ್ನು ಮತ್ತೊಂದು ಕೈಯಲ್ಲಿ ಸೀಟ್ ಬೆಲ್ಟನ್ನು ಹಿಂಡುತ್ತಾ ಗಟ್ಟಿಯಾಗಿ ಕಣ್ಣು ಮುಚ್ಚಿದಳು. ಸಾಹಿಯ ಮುಖದಲ್ಲಿನ ಭಯವನ್ನು ಎಂಜಾಯ್ ಮಾಡುತ್ತಾ ಸ್ಪೀಡನ್ನು ಸ್ವಲ್ಪವೂ ಕಡಿಮೆ ಮಾಡದೆ ಅರ್ಧ ಗಂಟೆಯ ದೂರವನ್ನು ಹದಿನೈದು ನಿಮಿಷದಲ್ಲಿ ಪೂರ್ತಿ ಮಾಡಿ ಸಡನ್ ಬ್ರೇಕ್ನೊಂದಿಗೆ ಕಾರ್ ನಿಲ್ಲಿಸಿದನು ತಾರಕ್. ಸಡನ್ ಬ್ರೇಕ್ ಹಾಕಿದ್ದರಿಂದ ಕಣ್ಣು ಮುಚ್ಚಿಕೊಂಡು ಕೂತಿದ್ದ ಸಾಹಿ ಮುಂದಕ್ಕೆ ಬೀಳಲು ಹೋಗಿ ಸೀಟ್ ಬೆಲ್ಟ್ ಇದ್ದಿದ್ದರಿಂದ ಡ್ಯಾಶ್ ಬೋರ್ಡ್ವರೆಗೆ ಹೋಗಿದ್ದ ಮೂಗು ಪಚ್ಚಡಿ ಅಂದರೆ ಗಾಯ ಆಗದೆ ಹಿಂದಕ್ಕೆ ಬಂದಳು ಊಹಿಸಲಾಗದ ಹಠಾತ್ ಪರಿಣಾಮಕ್ಕೆ. ಕಣ್ಣುಗಳು ಎರಡು ಹೊರಗೆ ಉಬ್ಬಿ ಬರುವಷ್ಟು ದೊಡ್ಡವು ಮಾಡಿ ನೋಡಿದರೆ ಸೈಡ್ ಸ್ಮೈಲ್ನೊಂದಿಗೆ ತನ್ನನ್ನು ನೋಡುತ್ತಾ ಭಯಪಟ್ಟೆಯಾ ಡಾರ್ಲಿಂಗ್ ಎಂದನು ತಾರಕ್. ಒಂದೇ ಸಾರಿ ಕೇಳಿದ ಅವನ ಮಾತಿಗೆ ಹುಕ್ಕಿಲಿ ಬಿದ್ದು ಪ್ರಜ್ಞೆಗೆ ಬರುತ್ತಾ ಸುತ್ತಲೂ ನೋಡಿದಳು ನಿಂತ ಕಾರ್ನಿಂದ. ಆಗಲೇ ತಾರಕ್ ಆಗಲೇ ಕಾರ್ ಗೇಟ್ನಿಂದ ಒಳಗೆ ಬಂದಿದ್ದರಿಂದ ಪೋರ್ಟಿಕೋದಿಂದ ಕಾಣಿಸುತ್ತಿದ್ದ ಸುಂದರವಾದ ಗಾರ್ಡನ್ನನ್ನು ನೋಡುತ್ತಾ ಸಾಹಿಯ ಮನಸ್ಸು ಪ್ರಶಾಂತವಾಯಿತು. ಡ್ರೈವಿಂಗ್ ಸೀಟ್ನಲ್ಲಿದ್ದ ತಾರಕ್ ಕಾರ್ ಇಳಿಯುತ್ತಾ ಕಮಾನ್ ಡಾರ್ಲಿಂಗ್ ಎಂದನು. ಎಲ್ಲಿಗೆ ಅಂದ್ಲು. ತಾರಕ್ ಆಶ್ಚರ್ಯದಿಂದ ನೋಡುತ್ತಾ ಎಲ್ಲಿಗೆ ಅಂದರೆ ಏನು, ನಮ್ಮ ಮನೆಗೆ ಎಂದನು. ನಾನು ಇನ್ನೂ ನಮ್ಮ ಬಂಧವನ್ನು ಮನಪೂರ್ವಕವಾಗಿ ಅಕ್ಸೆಪ್ಟ್ ಮಾಡಿಲ್ಲ. ಸೊ ಇದು ನನ್ನ ಮನೆಯಲ್ಲ, ನಮ್ಮದಲ್ಲ, ನಿನ್ನ ಮನೆ ಮಾತ್ರ. ಅಂಡ್ ನಾನೀಗ ನಿನ್ನ ಮನೆಗೆ ಬರಲು ಕೂಡ ಇಷ್ಟವಿಲ್ಲ. ಕ್ಯೂಟಿಯನ್ನು ಕರೆದುಕೊಂಡು ಬಂದರೆ ಹೋಗೋಣ ಅಂದಳು. ಸಾಹಿಯ ಮಾತುಗಳಿಗೆ ತಾರಕ್ಗೆ ಕೋಪ ಬರುತ್ತಿದ್ದರೆ ಕಾರ್ ಇಳಿಯುತ್ತಿದ್ದವನು ನಿಂತು ಸಾಹಿ ನಿಜಕ್ಕೂ ಕೋಪದಲ್ಲಿ ಇದ್ದೇನೆ, ಇನ್ನೂ ಅದನ್ನು ಹೆಚ್ಚಿಸಿ ಇರಿಟೇಟ್ ಮಾಡದೆ ಬಾಯಿ ಮುಚ್ಕೊಂಡು ಕಾರ್ ಇಳಿಯುವಿಯಾ ಅಂದ. ಹೇಳುತ್ತಿದ್ದರೆ ಅರ್ಥವಾಗುತ್ತಿಲ್ಲವಾ ತಾರಕ್, ನನಗೆ ನಿನ್ನ ಮನೆಗೆ ಹೆಜ್ಜೆ ಇಡುವುದು ಕೂಡ ಇಷ್ಟವಿಲ್ಲ. ನೀನು ನನ್ನ ವೈಫ್ ಆಗಿರುವುದರಿಂದ ಖಂಡಿತವಾಗಿಯೂ ಮನೆಗೆ ಬರಲೇಬೇಕು, ಇಲ್ಲದಿದ್ದರೆ ಬಲವಂತವಾಗಿ ಕರೆದುಕೊಂಡು ಹೋಗಬೇಕಾಗುತ್ತದೆ ಎಂದನು ತಾರಕ್. ಹೇಳುತ್ತಿದ್ದರೆ ಅರ್ಥವಾಗುತ್ತಿಲ್ಲವಾ ತಾರಕ್, ನನಗೆ ನಿನ್ನ ಮನೆಗೆ ಹೆಜ್ಜೆ ಇಡುವುದು ಕೂಡ ಇಷ್ಟವಿಲ್ಲ. ನೀನು ನನ್ನ ವೈಫ್ ಆಗಿರುವುದರಿಂದ ಖಂಡಿತವಾಗಿಯೂ ಮನೆಗೆ ಬರಲೇಬೇಕು, ಇಲ್ಲದಿದ್ದರೆ ಬಲವಂತವಾಗಿ ಕರೆದುಕೊಂಡು ಹೋಗಬೇಕಾಗುತ್ತದೆ ಎಂದನು ತಾರಕ್. ಸಾಯಿ ರೆಕ್ಲೆಸ್ ಆಗಿ ದೃಷ್ಟಿ ತಿರುಗಿಸಿ, ಟ್ರೈ ಮಾಡು, ನಾನು ಮಾತ್ರ ಬರುವುದಿಲ್ಲ ಅಂದಳು. ಅದರಿಂದ ಕೋಪದಿಂದ ಕಾರ್ ಎಳೆದು ಸಾಹಿಯ ಕಡೆಗೆ ಬಂದು ಡೋರ್ ಓಪನ್ ಮಾಡಿ ಸಾಹಿಯನ್ನು ಲಿಫ್ಟ್ ಮಾಡಿ ಹೆಬ್ಬಾಗಿಲಿನ ಹೆಬ್ಬಾಗಿಲಿನ ಕಡೆಗೆ ನಡೆದನು ತಾರಕ್. ಸಾಹಿ ಕೋಪದಿಂದ, Tarak, what is this? Have you gone mad? Aunty ಅವರು ನೋಡಿದರೆ ಏನು ಅಂದುಕೊಳ್ಳುತ್ತಾರೆ? ಮೊದಲು ಕೆಳಗೆ ಇಳಿಸು ನನ್ನನ್ನು ಎಂದು ಹೊರಳಾಡುತ್ತಿದ್ದಳು ಸಾಹಿ. ನಾನು ಮೊದಲೇ ಹೇಳಿದ್ದೆ ಡಾರ್ಲಿಂಗ್, ಮರ್ಯಾದೆಯಿಂದ ನೀನಾಗಿಯೇ ಬಂದರೆ ಬೆಟರ್ ಎಂದು. ಬಟ್ ನೀನೇನು ಮಾಡಿದೆ, ಹಠ ಮಾಡಿದೆ. ಆದರೂ ನನಗೊಂದು ಡೌಟ್ ಡಾರ್ಲಿಂಗ್, ಅಸಲಿಗೆ ನೀನು ಕಾರ್ ಇಳಿಯುವುದಿಲ್ಲ ಎಂದು ಹೇಳಿದ್ದು ಕೂಡ ಇದಕ್ಕೇನೇನೋ ಅಲ್ಲವಾ? ಹೀಗೆ ನಾನು ಎತ್ತಿಕೊಳ್ಳಬೇಕೆಂದ? ನಿಜ ಹೇಳು ಅಂದ. ಸಾಹಿ ಕಿರಿಕಿರಿಯಿಂದ ಒಂದು ನೋಟ ಬೀರಿ ಏನೋ ಹೇಳಲು ಹೋಗುತ್ತಿದ್ದಾಗ ಆಗಲೇ ಮೇನ್ ಡೋರ್ ಹತ್ತಿರ ಬಂದಿದ್ದರಿಂದ ಹಾಲಿನಲ್ಲಿಯೇ ಕ್ಯೂಟಿಯೊಂದಿಗೆ ಆಡುತ್ತಾ ಅವಳಿಗೆ ಸ್ನ್ಯಾಕ್ಸ್ ತಿನ್ನಿಸುತ್ತಿದ್ದ ಕೌಸಲ್ಯ ಅವರು ತಾರಕ್ ಅವರನ್ನು ನೋಡಿ ಬಾಯಿ ತೆರೆದರೆ, ಹೇ ಡ್ಯಾಡಿ ಮಮ್ಮಿಯನ್ನು ಎತ್ತಿಕೊಳ್ಳುತ್ತಿದ್ದಾರೆ ಎಂದು ಕ್ಲಾಪ್ಸ್ ಕೊಟ್ಟು ಕುಣಿದಳು ಕ್ಯೂಟಿ. ಕ್ಯೂಟಿಯ ಕೂಗಿಗೆ ಬಾಯಿ ಮುಚ್ಚಿ, ಅದೇನಪ್ಪ ತಾರಕ್, ಹುಡುಗಿಯನ್ನು ಹಾಗೆ ಎತ್ತಿಕೊಂಡು ಬರುತ್ತಿದ್ದೀಯಾ ಅಂದರು. ನಾನು ಎತ್ತಿಕೊಂಡು ಬಂದರೆ ಮಾತ್ರ ನಿನ್ನ ಸೊಸೆ ಮನೆಗೆ ಬರಲು ಒಪ್ಪುವುದಿಲ್ಲ ಎಂದು ಹಠ ಮಾಡಿದಳು ಮಮ್ಮಿ. ಅದಕ್ಕೆ ಹೀಗೆ ಕರೆದುಕೊಂಡು ಬರಬೇಕಾಯಿತು ಎಂದು ಒಳಗೆ ಬರುತ್ತಿದ್ದರೆ, ಅಲ್ಲಿಯೇ ನಿಲ್ಲು, ಮೊದಲು ಮೊದಲ ಬಾರಿ ಹುಡುಗಿಯನ್ನು ಕರೆದುಕೊಂಡು ನಮ್ಮ ಮನೆಗೆ ಬರುತ್ತಿದ್ದೀಯಾ, ಕನಿಷ್ಠ ಆರತಿಯಾದರೂ ಕೊಡಲು ಬಿಡು. ಒಂದೆರಡು ನಿಮಿಷ ಕಾಯಿರಿ, ಈಗಲೇ ಬರುತ್ತೇನೆ ಎಂದು ಕಿಚನ್ ಒಳಗೆ ಹೋದರು ಕೌಸಲ್ಯ ಅವರು. ಹೆಬ್ಬಾಗಿಲಿನಲ್ಲಿಯೇ ಸಾಹಿಯನ್ನು ಎತ್ತಿಕೊಂಡು ನಿಂತಿದ್ದ ತಾರಕ್ ಜೊತೆ, ಪ್ಲೀಸ್ ತಾರಕ್, ನನಗೆ ತುಂಬ ಮುಜುಗರ ಆಗುತ್ತಿದೆ, ಕೆಳಗೆ ಇಳಿಸು ಅಂದಳು ಸಾಹಿ ಕೌಸಲ್ಯ ಅವರ ಮಾತು ಕೇಳಿ. ಏನು ಪರವಾಗಿಲ್ಲ ಡಾರ್ಲಿಂಗ್, ಮಮ್ಮಿ ಏನೂ ಅಂದುಕೊಳ್ಳುವುದಿಲ್ಲ. ಮೇಲಾಗಿ ನಿನ್ನನ್ನು ಕೆಳಗೆ ಇಳಿಸಿದರೆ ಮತ್ತೆ ನೀನು ಹೊರಟು ಹೋಗುತ್ತೇನೆ ಅಂದರೆ ಹೇಗೆ ಎಂದನು. ಈ ನಡುವೆ ಅಲ್ಲಿಗೆ ಕ್ಯೂಟಿ ಕೂಡ ಬಂದಾಕೆ, ಡ್ಯಾಡಿ ನನ್ನನ್ನು ಕೂಡ ಎತ್ತುತ್ತೀಯಾ ಅಂದಳು. ನಿನ್ನನ್ನು ಎತ್ತಿಕೊಳ್ಳದೆ ಇರುತ್ತೇನೆಯೇ ಏಂಜಲ್ ಎಂದು ಹೇಳುತ್ತಿರುವಾಗಲೇ ಅಲ್ಲಿಗೆ ಕೌಸಲ್ಯ ಅವರು ಬಂದಿದ್ದರಿಂದ, ಮಮ್ಮಿ ನನ್ನ ಏಂಜಲನ್ನು ಎತ್ತಿ ನನ್ನ ಹೆಂಡತಿಯ ತೊಡೆಯ ಮೇಲೆ ಕೂರಿಸು ಎಂದನು. ಪ್ಲೀಸ್ ಆಂಟಿ, ಅದೇನು ಬೇಡ, ಮೊದಲು ನನ್ನನ್ನು ಕೆಳಗೆ ಇಳಿಸಲು ಹೇಳಿ ಅಂದಳು ಸಾಹಿ. ಏನು ಮಮ್ಮಿ, ಡ್ಯಾಡಿ ನಿನ್ನನ್ನು ಮಾತ್ರವೇ ಎತ್ತಿಕೊಳ್ಳಬೇಕಾ? ನನ್ನನ್ನು ಎತ್ತಿಕೊಳ್ಳಬಾರದಾ? ನೀನು ಬ್ಯಾಡ್ ಮಮ್ಮಿ, ಡ್ಯಾಡಿ ನನ್ನನ್ನು ಎತ್ತಿಕೋ ಎಂದು ಕೈ ಚಾಚಿದಳು ಕ್ಯೂಟಿ. ಮಮ್ಮಿ ಫಾಸ್ಟಾಗಿ ಕೂರಿಸು ಎಂದನು ತಾರಕ್. ಇತ್ತ ತಾರಕ್ ಕೂರಿಸಲು ಹೇಳಿ ಅತ್ತ ಸಾಹಿ ಬೇಡವೆಂದು ಇನ್ನೊಂದು ಕಡೆ ಕ್ಯೂಟಿ ಎತ್ತಿಕೊಳ್ಳಲು ಗಲಾಟೆ ಮಾಡುತ್ತಿದ್ದರೆ ಕೌಸಲ್ಯ ಅವರಿಗೆ ತಲೆ ಬಿಸಿಯಾಗಿ, ಹಬ್ಬಾ ನಿಲ್ಲಿಸಿರಿ ನಿಮ್ಮ ಗಲಾಟೆ, ಏನು ಈಗ ನಿನ್ನ ಮಗಳನ್ನು ಎತ್ತಿ ನಿನ್ನ ಮಗಳನ್ನು ನೀನು ಎತ್ತಿಕೊಳ್ಳಬೇಕು ಅಷ್ಟೇ ಅಲ್ಲವಾ ಎಂದು ಹೇಳುತ್ತಾ ಕ್ಯೂಟಿಯನ್ನು ಎತ್ತಿ ಸಾಹಿಯ ತೊಡೆಯ ಮೇಲೆ ಕೂರಿಸಿದರು ಕೌಸಲ್ಯ.
ಸಾಹಿಯನ್ನು ನೋಡುತ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಮ್ಮ, ಅವನು ಹಠಮಾರಿ, ಹೇಳಿದರೂ ಕೇಳುವುದಿಲ್ಲ. ಅವನಿಗೆ ಜೊತೆಯಾಗಿ ನಿನ್ನ ಮಗಳು ಕೂಡ ಅವನಂತೆಯೇ ಜಗಳಗಂಟಿಯಾಗಿ ತಯಾರಾಗಿದ್ದಾಳೆ ಎಂದು ಹೇಳಿ ಮೂವರಿಗೂ ಒಟ್ಟಿಗೆ ಆರತಿ ಕೊಟ್ಟು ಬಲಗಾಲಿಟ್ಟು ಒಳಗೆ ಬನ್ನಿ ಎಂದು ಹೇಳಿ ಅವರು ಹೋಗಲು, wow my super hero my daddy ಎಂದು ತಾರಕ್ ಕೆನ್ನೆ ಮೇಲೆ ಸ್ಟ್ರಾಂಗ್ ಕಿಸ್ ಕೊಟ್ಟಳು ಕ್ಯೂಟಿ. ಕ್ಯೂಟಿಯ ಮುತ್ತಿಗೆ ಮುಳುಗುತ್ತಲೇ ಅವರಿಬ್ಬರನ್ನು ಹಾಗೆಯೇ ಎತ್ತಿಕೊಂಡು ಕ್ಯೂಟಿಯೊಂದಿಗೆ ಸತಿ ಸಮೇತರಾಗಿ ಮನೆ ಒಳಗೆ ಹೆಜ್ಜೆ ಇಟ್ಟನು ತಾರಕ್. ನನ್ನ ಏಂಜಲ್ ಗುಡ್ ಗರ್ಲ್ ಹೀಗೆ ಎತ್ತಿಕೊಂಡ ತಕ್ಷಣವೇ ಹಾಗೆ ಕಿಸ್ ಕೊಟ್ಟು ಬಿಟ್ಟಳು. ನಿಮ್ಮ ಮಮ್ಮಿ ಇದ್ದಾಳಲ್ಲ, ಇಷ್ಟೊತ್ತಿನಿಂದ ಆರಾಮವಾಗಿ ನನ್ನ ಕೈಗಳ ಮೇಲೆ ಮಲಗಿದ್ದಾಳೆ ಹೊರತು ಒಂದು ಕಿಸ್ ಕೊಟ್ಟಿಲ್ಲ ಬಂಗಾರ ಎಂದನು ತಾರಕ್ ಹೋರೆಯಾಗಿ ಸಾಹಿಯನ್ನು ನೋಡುತ್ತಾ. ಕ್ಯೂಟಿಗೆ ಹೇಳುತ್ತಾ, ಚೀಚಿ ನಿನಗೆ ಅಸಲಿಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲ ತಾರಕ್, ಸಣ್ಣ ಮಗುವಿನ ಮುಂದೆ ಮಾತನಾಡಬೇಕಾದ ಮಾತುಗಳೇನು ಅವು ಎಂದು ಕೈಗೆ ಸಿಕ್ಕ ತಾರಕ್ ಕೈ ಮೇಲೆ ಹಿಂಡಿದಳು ಸಾಹಿ. ಆವ್ ರಾಕ್ಷಸಿ, ಪ್ರತಿ ಬಾರಿ ಹೀಗೆ ಗಿಲ್ಲಿ ಬಿಡಿ ಗಿಲ್ಲಿ ಬಿಡುತ್ತೀಯೇನೆ, ನಿನ್ನ ಕೆಲಸ ಈಗಲ್ಲ, ನೈಟ್ಗೆ ರೂಮ್ನಲ್ಲಿ ಹೇಳುತ್ತೇನೆ ಎಂದು ಮೆಲ್ಲಗೆ ಸಾಹಿಗೆ ಮಾತ್ರ ಕೇಳಿಸುವಂತೆ ಹೇಳಿ ಇಬ್ಬರನ್ನೂ ಒಟ್ಟಿಗೆ ಜಾಗ್ರತೆಯಿಂದ ಸೋಫಾದಲ್ಲಿ ಕೂರಿಸಿದನು ತಾರಕ್. ನೀನು ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ ಎಂಬಂತೆ ಒಂದು ಲುಕ್ ತಾರಕ್ಗೆ ಬೀರಿ ಕ್ಯೂಟಿಯೊಂದಿಗೆ ಮಾತನಾಡುತ್ತಾ ಇದ್ದಾಗ ಮೈಡ್ಗೆ ಜ್ಯೂಸ್ ತರಲು ಹೇಳಿ ತಾರಕ್ ಹತ್ತಿರ ಬಂದರು ಕೌಸಲ್ಯ. ಅಯ್ಯೋ ಈಗ ಅದೇನು ಬೇಡ ಆಂಟಿ, ಅಷ್ಟಕ್ಕೂ ಕ್ಯೂಟಿ ಏನಾದರೂ ತೊಂದರೆ ಕೊಟ್ಟಳಾ ಅಂದಳು ಸಾಹಿ. ತೊಂದರೆ ಕೊಡಲು ಅವಳೇನು ಸಾಹಿತ್ಯ ಅಂದುಕೊಂಡೆಯಾ, ನನ್ನ ಮಗಳು ಧ್ವನಿ, ಡಾಟರ್ ಆಫ್ ತಾರಕ್ ಎಂದು ಆಟಿಟ್ಯೂಡ್ ಆಟಿಟ್ಯೂಡ್ ಲುಕ್ ಕೊಟ್ಟು ಸಾಹಿಯ ಪಕ್ಕದಲ್ಲಿ ಸೆಟಲ್ ಆದನು ತಾರಕ್. ಸಣ್ಣ ಮಗು, ಅವಳೇನು ತೊಂದರೆ ಕೊಡುತ್ತಾಳೆ, ಚೆನ್ನಾಗಿ ಆಡಿಕೊಂಡಿದ್ದಳು ಎಂದು ಹೇಳಿದರು ಕೌಸಲ್ಯ. ತಾರಕ್ ಮಾತಿಗೆ ಮೂಗು ಮುರಿಯುತ್ತಾ ಅಂಟಿಕೊಂಡಂತೆ ಕುಳಿತಿದ್ದ ತಾರಕ್ನಿಂದ ದೂರ ಸರಿಯುತ್ತಾ ಮಧ್ಯದಲ್ಲಿ ಕ್ಯೂಟಿಯನ್ನು ಕೂರಿಸಿದಳು ಸಾಹಿ. ಸಾಹಿ ಹಾಗೆ ಕ್ಯೂಟಿಯನ್ನು ಮಧ್ಯಕ್ಕೆ ಕೂರಿಸಿದ ತಕ್ಷಣವೇ ಕ್ಯೂಟಿಯನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಮತ್ತೆ ಸಾಹಿಗೆ ಹತ್ತಿರ ಸರಿದನು ತಾರಕ್. ತಾರಕ್ ಬೇಕೆಂದೇ ಮಾಡುತ್ತಿದ್ದಾನೆಂದು ಅರ್ಥ ಮಾಡಿಕೊಂಡು ಸಣ್ಣದಾಗಿ ತಲೆ ತಟ್ಟಿಕೊಳ್ಳುತ್ತಾ ಮುಜುಗರ ಪಡುತ್ತಲೇ ಕೌಸಲ್ಯ ಅವರೊಂದಿಗೆ ಮಾತು ಬೆಳೆಸಿದಳು ಸಾಹಿ. ಈ ನಡುವೆ ಮೈಡ್ ಜ್ಯೂಸ್ ತೆಗೆದುಕೊಂಡು ಬರಲು ಕ್ಯೂಟಿಗೆ ಕುಡಿಸುತ್ತಾ ತಾನು ಕೂಡ ಕುಡಿದು ಕ್ಯೂಟಿಯನ್ನು ಎತ್ತಿಕೊಂಡು ತನ್ನ ರೂಮ್ಗೆ ಹೊರಟು ಹೋದನು ತಾರಕ್. ರೂಮ್ ಒಳಗೆ ಹೋಗುತ್ತಿದ್ದ ತಾರಕ್ನನ್ನು ನೋಡುತ್ತಾ ಅವನಿಗೆ ಕೇಳಿಸಬೇಕೆಂದು.
ಇನ್ನು ನಾವು ಹೋಗುತ್ತೇವೆ ಆಂಟಿ ಅಂದಳು ಸಾಹಿ. ತಾರಕ್ ನಿಜಕ್ಕೂ ಸಾಹಿಯ ಮಾತನ್ನು ಕೇಳಿದರೂ ಕೇಳದಂತೆ ಲೆಕ್ಕಿಸದೆ ಹೊರಟು ಹೋದನು. ಅದೇನಮ್ಮ ಹಾಗೆ ಹೇಳುತ್ತೀಯಾ, ಡಿನ್ನರ್ ಆದ ಮೇಲೆ ಹೋಗುವಿರಂತೆ ಎಂದು ರಿಕ್ವೆಸ್ಟ್ ಮಾಡಿದರು ಕೌಸಲ್ಯ. ಇನ್ನು ಕೌಸಲ್ಯ ಅವರ ಮಾತನ್ನು ತಳ್ಳಿ ಹಾಕಲು ಆಗದೆ ಒಪ್ಪಿಕೊಂಡಳು ಸಾಹಿ. Thanks ಕಣೆ ಎಂದು ಮೈಡ್ಗೆ ಡಿನ್ನರ್ಗಾಗಿ ಸ್ಪೆಷಲ್ ಡಿಶ್ಗಳ ಲಿಸ್ಟ್ ಹೇಳಿ, ಬಾ ನಿನಗೆ ನಮ್ಮ ಮನೆ ತೋರಿಸುತ್ತೇನೆ ಅಂದರು ಕೌಸಲ್ಯ. ಸಾಹಿ ಕೌಸಲ್ಯ ಅವರೊಂದಿಗೆ ಮನೆ ನೋಡುವುದರಲ್ಲಿ ಬ್ಯುಸಿ ಆದರೆ ಕ್ಯೂಟಿ ಅವಳಿಗಾಗಿಯೇ ತಾರಕ್ ಸ್ಪೆಷಲ್ಲಾಗಿ ಡಿಸೈನ್ ಮಾಡಿಸಿದ್ದ ಪ್ಲೇ ರೂಮ್ ಒಳಗೆ ಹೋದಳು. ತುಂಬ ದೊಡ್ಡದಾಗಿರುವ ಆ ಏರಿಯಾ ಎಲ್ಲ ತರಹದ ಟಾಯ್ಸ್, ಎಲ್ಲ ಸೈಜಿನ ಟೆಡ್ಡಿ ಬೇರ್ಗಳು, ಬ್ಯಾಟರಿ ಆಪರೇಟೆಡ್ ಕಾರ್ಗಳು, what not ಎಂಬಂತೆ ಎಲ್ಲ ಟ್ರೆಂಡಿ ಟಾಯ್ಸ್ಗಳೊಂದಿಗೆ ಸೂಪರ್ ಆಗಿತ್ತು ಕ್ಯೂಟಿಯ ಪ್ಲೇ ಏರಿಯಾ. ಅದನ್ನು ನೋಡುತ್ತಲೇ ಕಣ್ಣುಗಳು ಎರಡು ದೊಡ್ಡವು ಮಾಡುತ್ತಾ ಕೂಗುತ್ತಾ ಕುಣಿಯುತ್ತಾ ರೂಮ್ ಒಳಗೆ ಹೋದಳು ಕ್ಯೂಟಿ. ಕ್ಯೂಟಿಯೊಂದಿಗೆ ತಾರಕ್ ಕೂಡ ಹೋಗಿ ಅವಳೊಂದಿಗೆ ಸಣ್ಣ ಮಗುವಿನಂತೆ ಆಟವಾಡುತ್ತಾ ಅವಳನ್ನು ಆಡಿಸುತ್ತಿದ್ದನು. ಮನೆಯೆಲ್ಲ ನೋಡುತ್ತಾ ಆ ರೂಮ್ ಹೊರಗೆ ಬಂದ ಸಾಹಿ ಒಳಗೆ ಕೇಳಿಸುತ್ತಿರುವ ಕ್ಯೂಟಿಯ ಕಿಲಕಿಲ ನಗೆ ಕೇಳುತ್ತಾ ಡೋರ್ ಓಪನ್ ಮಾಡುವಷ್ಟರಲ್ಲಿ ಕ್ಯೂಟಿ ಚಾರ್ಜಿಂಗ್ ಪ್ಲೇ ಕಾರ್ನಲ್ಲಿ ಕುಳಿತು ಅದನ್ನು ಡ್ರೈವ್ ಮಾಡುತ್ತಾ ತಾರಕ್ಗೆ ಡ್ಯಾಶ್ ಕೊಡಲು ಹೋಗುತ್ತಿದ್ದಳು. ತಾರಕ್ ತಪ್ಪಿಸಿಕೊಂಡು ಆ ಏರಿಯಾ ಪೂರ್ತಿ ಓಡುತ್ತಿದ್ದರೆ ಅದನ್ನು ನೋಡುತ್ತಾ ಕ್ಯೂಟಿ ನಗುತ್ತಾ ತಾರಕ್ನನ್ನು ಬೆನ್ನಟ್ಟುತ್ತಿದ್ದಾಳೆ. ಡೋರ್ ತೆರೆದು ನೋಡಿದ ಸಾಹಿಗೆ ತಂದೆ ಮಗಳಿಬ್ಬರ ನಗು ಒಂದೇ ರೀತಿ ಬೆಳದಿಂಗಳು ಸುರಿದಷ್ಟು ಸುಂದರವಾಗಿ ಇರುವುದರಿಂದ ಹಾಗೆಯೇ ನೋಡುತ್ತಾ ನಿಂತು ಹೋದಳು. ಸಾಹಿಯ ಹಿಂದೆಯೇ ಬಂದ ಕೌಸಲ್ಯ ಅವರು ಸಾಹಿ ಡೋರ್ ಹತ್ತಿರವೇ ನಿಂತು ಹೋಗಿರುವುದನ್ನು ನೋಡಿ, ಏನಮ್ಮ ಇಲ್ಲಿಯೇ ನಿಂತು ಬಿಟ್ಟೆ ಎಂದು ಕರೆಯಲು ಆಗ ನೋಡಿದರು ತಾರಕ್ ಕ್ಯೂಟಿ ಸಾಹಿಯನ್ನು. ಅದು ಏನಿಲ್ಲ ಆಂಟಿ ಎಂದು ಸಾಹಿ ಹೇಳುತ್ತಿದ್ದಾಗ, ಮಮ್ಮಿ ಇಲ್ಲಿ ನೋಡು ನನ್ನ ಕಾರ್ ಸೂಪರ್ ಇದೆ ಅಲ್ವಾ ಎಂದು ಕರೆಯುತ್ತಿದ್ದ ಮಗಳನ್ನು ನೋಡುತ್ತಾ ಅಲ್ಲೇ ನಿಂತಿದ್ದಳು. ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you so much.